ಬಡತನದಲ್ಲಿ ಹುಟ್ಟಿ ಅಪ್ಪ ಅಮ್ಮ ಇಲ್ಲದೆ ಹೋದ್ರು ಕೂಡ ಇವರ ಜೊತೆಲಿ ಇವ್ರ ಕುಟುಂಬದವರಾಗ್ಲಿ ಅಥವಾ ನೆರೆಹೊರೆಯವರಾಗ್ಲಿ ಯಾರೂ ಕೂಡ ಪರವಾಗಿ ನಿಲ್ದೇನೆ ತಾನು ಸರ್ಕಾರಿ ಶಾಲೆಯಲ್ಲಿ ಓದಿ, ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಓದಿ ಹೆಮ್ಮೆಯಲ್ಲಿ ಹತ್ತೊಂಬತ್ತು ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ ಅಂದ್ರೆ ದೊಡ್ಡ ಸಾಧನೆ ಇದು. ನಮ್ಮ ನಾಯಕ ಸಮಾಜದ ಹೆಣ್ಣು ಮಗಳು ಈ ಸಮಾಜಕ್ಕೆ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು, ಕೀರ್ತಿಯನ್ನು ತಂದಿರತಕ್ಕಂಥದ್ದು. ನಾವು ಈ ಸಮಾಜ ಹೆಮ್ಮೆ ಪಡಬೇಕು. ತಬ್ಬಲಿ ಹೆಣ್ಣು ಮಗಳು ಮೈಸೂರು ವಿಶ್ವವಿದ್ಯಾನಿಲಯದಲ್ಲೇ ಒಂದು ಇದ್ದಂತಹ ದಾಖಲೆಗಳನ್ನ ಉಡೀಸ್ ಮಾಡಿ ಇವತ್ತು ಈ ಸಮಾಜಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು ನಮ್ಮ ರವಿ ಡಿ ಚನ್ನಣ್ಣ ಅವರು, ದಕ್ಷ I P S ಅಧಿಕಾರಿಗಳು. ಅವರ ಒಂದು ನನಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ದಾರೆ. ನಿಜಕ್ಕೂ ಕೂಡ ರವಿ ಡಿ ಚನ್ನಣ್ಣ ಸಾಹೇಬರನ್ನ, ಕುಮಾರಿ ತೇಜಸ್ವಿ ಅವರನ್ನ ಭೇಟಿ ಮಾಡಿಸ್ತೀನಿ. ಅವರ I P S I A S ಮಾಡ್ಲಿಕ್ಕೆ ಅವರಿಂದ ಯಾವ ರೀತಿ ಸಲಹೆಗಳು ಬೇಕು, ಮಾರ್ಗದರ್ಶನ ಬೇಕು, ಖಂಡಿತವಾಗ್ಲೂ ಕೂಡ ಅವರಿಂದ ನಾನು ಕುಮಾರಿ ತೇಜಸ್ವಿನಿ ಅವರಿಗೆ ಖಂಡಿತವಾಗ್ಲೂ ಮಾರ್ಗದರ್ಶನ ನೀಡುವ. ಕುಮಾರಿ ತೇಜಸ್ವಿನಿ ಕೂಡ ಈ ಸಮಾಜಕ್ಕೆ, ನಾಯಕ ಸಮಾಜಕ್ಕೆ ಒಂದು ಹೆಮ್ಮೆಯನ್ನು ತಂದಿದ್ದಾಳೆ. ಇವಳ ಜೊತೆ ಸದಾ ನಮ್ಮ ಸಮಾಜ, ನಮ್ಮ ನಾಯಕರ ಯುವಸೇನೆ ಸದಾ ಇರ್ತೇವೆ. ಇವಳು ವಿದ್ಯಾಭ್ಯಾಸ ಏನು ಓದ್ತೀನಿ, I A S ಓದ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಸದಾ ನಮ್ಮ ಸಂಘಟನೆ ಜೊತೆಯಾಗಿ ನಿಲ್ತೇವೆ ಅಂತಕ್ಕಂಥ ಮಾತು. ಇವತ್ತು ನಮ್ಮ ಸಂಘಟನೆ ಉದ್ದೇಶನಷ್ಟೇ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು. ಈ ಹೆಣ್ಣುಮಗಳು ಏನು ಒಂದು ಆಶೆಯನ್ನು ವ್ಯಕ್ತಪಡಿಸಿ ನಾನು I A S ಮಾಡಬೇಕು ಅಂತ ಏನು ಮಾಧ್ಯಮಗಳ ಮುಂದೆ ಅವರ ಒಂದು ಆಶೆಯನ್ನು ವ್ಯಕ್ತಪಡಿಸಿದ್ದಾಳೆ. ಆ ಹೆಣ್ಣುಮಗಳ ಜೊತೆ ಸದಾ ನಮ್ಮ ಸಂಘಟನೆ, ನಮ್ಮ ನಾಯಕ ಸಮಾಜ ಇರ್ತದೆ. ಈ ಹೆಣ್ಣುಮಗಳು I A S pass ಮಾಡೋವರೆಗೂ ಈ ಹೆಣ್ಣುಮಗಳ ಜೊತೆ ಸದಾ ನಾವು ಇರ್ತೀವಿ. ಕರ್ನಾಟಕ ರಾಜ್ಯ ನಾಯಕರ ಸೇನೆ ವತಿಯಿಂದ ಹತ್ತನೇ ತಾರೀಕು ವಾಲ್ಮೀಕಿ ಭವನ, ವಿಜಯನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನದಲ್ಲಿ ಕುಮಾರಿ ತೇಜಸ್ವಿನಿ ಅವರು ಮಾಡಿರ್ತಕ್ಕಂಥ ಸಾಧನೆಗೆ ನಾವು ಅದ್ದೂರಿಯಾದಂಥ ಒಂದು ಸನ್ಮಾನವನ್ನ ಕುಮಾರಿ ತೇಜಸ್ವಿನಿಗೆ ಅದ್ದೂರಿ ಸನ್ಮಾನ ಕಾರ್ಯಕ್ರಮವನ್ನು ಖಂಡಿತವಾಗ್ಲೂ ಮಾಡ್ತೀವಿ.
ಚಾಮರಾಜನಗರ ಗಡಿ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸತ್ಯಗಾಲ ಗ್ರಾಮದ ತಬ್ಬಲಿಯ ಬಡ ಕುಟುಂಬದ ಹೆಣ್ಣು ಮಗಳು ತೇಜಸ್ವಿನಿ ಮೈಸೂರು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದಲ್ಲಿ ಹತ್ತು ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡಿದ್ದಾಳೆ. ಈಕೆ ಹಿಂದುಳಿದ ವರ್ಗಕ್ಕೆ ಸೇರ್ತಕ್ಕಂತಹ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತಹ ಯುವತಿ. ಈಕೆಯ ಸಾಧನೆ, ಯಶೋಗಾಥೆ ಬಗ್ಗೆ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿದೆ. ಇದರ ನಡುವೆ ಯಾರಿಗೇ ಆದರೂ ಕೂಡ ಈ ಒಂದು ಅಚೀವ್ಮೆಂಟನ್ನು ನೋಡಿದಂಥ ಸಂದರ್ಭದಲ್ಲಿ ಆ ಸಮುದಾಯಕ್ಕೆ ಆಬ್ವಿಯಸ್ಲಿ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಯಾಕಂದರೆ ಮೈಸೂರು ವಿಶ್ವವಿದ್ಯಾನಿಲಯ ಶತಮಾನೋತ್ಸವವನ್ನು ಪೂರೈಸಿರ್ತಕ್ಕಂಥ, ಇಷ್ಟೊಂದು ಶ್ರೇಷ್ಠತೆ ಹೊಂದಿರತಕ್ಕಂಥ ವಿ ವಿಯಲ್ಲಿ ವಾಲ್ಮೀಕಿ ಸಮುದಾಯದ ಒಂದು ಹೆಣ್ಣು ಮಗಳು ಕಳೆದ ನಾಲ್ಕು ವರ್ಷಗಳಲ್ಲಿ, ಅಂದರೆ ಬಿ ಎ ಕಂಪ್ಲೀಟ್ ಮಾಡಿದಾಗ ಒಂಬತ್ತು gold medal, M A complete ಮಾಡಿದಾಗ ಹತ್ತು ಗೋಲ್ಡ್ ಮೆಡಲ್, ಒಟ್ಟು ಹತ್ತೊಂಬತ್ತು ಗೋಲ್ಡ್ ಮೆಡಲು, ಹದಿನಾಲ್ಕು ಕ್ಯಾಶ್ ಅವಾರ್ಡ್ಗಳನ್ನು ತಗೊಳ್ತಾರೆ ತೆಗೆದುಕೊಳ್ತಾಳೆ ಅಂತ ಹೇಳಿದ್ರೆ ಇಡೀ ವಾಲ್ಮೀಕಿ ಸಮುದಾಯ ಸಾಕಷ್ಟು ಹೆಮ್ಮೆ ಪಡ್ತಾ ಇದೆ. ಸೊ ಸಾಕಷ್ಟು ತೆರೆಮರೆಯಲ್ಲಿ ಇರ್ತಕ್ಕಂತಹ ಪ್ರತಿಭೆಗಳನ್ನು ಒಂದು ವೇದಿಕೆಗೆ ತಂದು ಅವ್ರಿಗೆ ಸನ್ಮಾನವನ್ನು ಮಾಡಿ ಸಮಾಜಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ರಾಜ್ಯ ನಾಯಕರ ಯುವ ಸೇನೆಯ ಅಧ್ಯಕ್ಷರಾದಂತಹ ದೇವರಾಜ್ ಕಾಟೂರ್ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರು ನಮ್ಮೊಟ್ಟಿಗಿದ್ರೆ ವಿಚಾರ ತಿಳಿತಿಂದಾನೆ ತಿಳಿತಿದ್ದ ಹಾಗೇನೆ GoodNews Kannada ಸ್ಟುಡಿಯೋಗೆ ಬರ್ತಾರೆ, ಆ ಹೆಣ್ಮಗಳಿಗೆ ಸನ್ಮಾನವನ್ನು ಮಾಡ್ತಾರೆ, ಸಾಕಷ್ಟು ಭರವಸೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ನೀವು ಇಡೀ ರಾಜ್ಯದಲ್ಲಿ ಸಂಚಾರ ಮಾಡ್ತೀರಾ, ವಾಲ್ಮೀಕಿ ಸಮುದಾಯಕ್ಕೆ ಸುಖ ಇರಲಿ, ಸಂತೋಷ ಇರಲಿ, ಯಾವುದೇ ಕಾನೂನು ತೊಡಕಿರಲಿ, ಗಲಾಟೆಗಳಿರಲಿ, ಅಲ್ಲಿ ಹೋಗಿ ಎಂಟ್ರಿಯಾಗಿ ಅವ್ರಿಗೆ ಒಂದು ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಾ. ಸೊ ಇದ್ರ ನಡುವೆ ಈಗ ಒಂದು ಪ್ರತಿಭೆಯನ್ನು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ವಾಲ್ಮೀಕಿ ಸಮುದಾಯದ ಒಂದು ತಬ್ಬಲಿಯ ಹೆಣ್ಣು ಮಗಳ ಸಕ್ಸಸ್ಫುಲ್ ಸ್ಟೋರಿಯ ಹಿಂದೆ ಇರ್ತಕ್ಕಂಥ ರೋಚಕ ಯಶೋಗಾಥೆನ ನಿಮಗೆ ಹೇಳಿದೆ. ಸೊ ನೀವು ಭೇಟಿ ಮಾಡಿದ್ರಿ, ಸನ್ಮಾನ ಮಾಡಿದ್ರಿ, ನಿಮ್ಮ ಮೊದಲ ರಿಯಾಕ್ಷನ್ ಏನು?
ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಕನ್ನಡದ ಒಂದು ಡಿಪಾರ್ಟ್ಮೆಂಟಲ್ಲಿ ಹತ್ತೊಂಬತ್ತು ಚಿನ್ನದ ಪದಕವನ್ನು ಪಡೆದು ವಿಶ್ವ ವಿದ್ಯಾನಿಲಯದ ಎಲ್ಲ ದಾಖಲೆಗಳನ್ನು ಪುಡಿ ಮಾಡಿದ್ದಾಳೆ ಅಂತಕ್ಕಂಥ ಕೇಳಿರೋ ವಿಚಾರ ನಿಜಕ್ಕೂ ಕೂಡ ಅತ್ಯಂತ ಸಂತೋಷವನ್ನು ನಮ್ಮ ಸಮಾಜಕ್ಕೆ, ಜೊತೆಗೆ ಇದ್ರ ಜೊತೆಗೆ ಈ ಸಮಾಜಕ್ಕೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾಳೆ ಕುಮಾರಿ ತೇಜಸ್ವಿನಿ. ಅವ್ರಿಗೆ ನಿಜವಾಗ್ಲೂ ಕೂಡ ಏನಿವತ್ತು ಅವರು ಒಂದು ಒಂದನೇ ತರಗತಿಯಿಂದ ಇಲ್ಲಿಯ ತನಕ ಸರ್ಕಾರಿ ಒಂದು ಕಿರಿಯ ಪ್ರಾಥಮಿಕ ಶಾಲೆಯಿಂದ ಓದ್ಕೊಂಡು ಎಮ್ ಎವರೆಗಂಟು ಕೂಡ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಬಂದು ಇವತ್ತು ಇಂತಹ ಒಂದು ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಹೆಮ್ಮೆಯ ಹೆಣ್ಣು ಮಗಳು ಕುಮಾರಿ ತೇಜಸ್ವಿನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಯಾಕಂದರೆ ಸಾಕಷ್ಟು ಜನ ಸಂಘಟನೆಗಳಿದೆ, ಸಮುದಾಯಗಳ ಸಂಘಟನೆಗಳಿದೆ, ಸಾಕಷ್ಟು ಅಫಿಷಿಯಲ್ಗಳಿದ್ದಾರೆ, ದೊಡ್ಡ ದೊಡ್ಡ ಮಟ್ಟದ ರಾಜಕಾರಣಿಗಳಿದ್ದಾರೆ ನಿಮ್ಮ ಸಮುದಾಯದಲ್ಲಿ. ಒಂದು ವೇದಿಕೆ ಕರೀತೀರಾ, ಒಂದು ಹಾರ ಹಾಕ್ತೀರಾ, ಒಂದು ಹೂನಾರ ಹಾಕ್ತೀರಾ, ಆಕೆಗೆ ಒಂದು ಹತ್ತೊಂಬತ್ತು ಗೋಲ್ಡ್ ಮೆಡ್ಲು, ಒಂದು ಮೂರ್ನಾಲ್ಕು ದಿನ ಸದ್ದಾಗುತ್ತೆ, ಸುದ್ದಿ ಆಗುತ್ತೆ. ಮತ್ತು ಆಕೆಯ ಬಡತನದ ಜೀವನವನ್ನು ಆಕೆ ಸಾಗಿಸಲೇಬೇಕು. ಆಕೆಗೊಂದು ಹಂಬಲ ಇದೆ, ನಾನು I A S K S ಮಾಡಿ ದೊಡ್ಡ ಅಧಿಕಾರಿ ಆಗಬೇಕು ಅಂತೇಳಿ. ತುಂಬ ಆಕೆ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಏನಂದರೆ, ಎಲ್ಲವೂ ಇದ್ದು ಏನನ್ನು ಮಾಡದಿರ್ತಕ್ಕಂಥ ಮಕ್ಕಳ ನಡುವೆ ಏನೂ ಇಲ್ದೇ ಹತ್ತು ಗೋಲ್ಡ್ ಮೆಡಲ್. ಯಾಕಂದರೆ ಪ್ರೀತಿಯನ್ನು ಹಂಚ್ಕೊಳ್ಳಿಕ್ಕೆ ತಾಯಿ ತಂದೆ ಇಲ್ಲ, ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ ಬಂಧು ಬಳಗ ಇಲ್ಲ. ಹಾಸ್ಟೆಲಲ್ಲಿ ರಜೆ ಕೊಟ್ಟಾಗ ವಾರ್ಡನ್ನವರ ರಿಕ್ವೆಸ್ಟ್ ಮಾಡಿ ಹಾಸ್ಟೆಲ್ನಲ್ಲೇ ಹಬ್ಬ, ಹಾಸ್ಟೆಲ್ನಲ್ಲೇ ದೀಪಾವಳಿ, ಹಾಸ್ಟೆಲ್ನಲ್ಲೇ ಆಯುಧ ಪೂಜೆ, ಹಾಸ್ಟೆಲ್ನಲ್ಲೇ ನೋವು, ಹಾಸ್ಟೆಲ್ನಲ್ಲೇ ಸುಖ, ಇಷ್ಟೂ ಕಷ್ಟಗಳ ನಡುವೆ ಹತ್ತೊಂಬತ್ತು ಗೋಲ್ಡ್ ಮೆಡಲ್ ತೊಗೊಂಡಿದ್ದಾಳೆ. ಆಕೆಗೆ ಒಂದು ಕನಸಿದೆ, ಫ್ಯೂಚರ್ನಲ್ಲಿ ನಾನು ಈ ಥರದ್ದು ಆಗಬೇಕು ಅಂತ. ನಿಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಗಣ್ಯರಿದ್ದಾರೆ, ಕೊಡುಗೆ ದಾನಿಗಳಿದ್ದಾರೆ. ಆಕೆಗೆ ಆಕೆಯ ಕನಸನ್ನು ಒಂದು ದಡ ಸೇರಿಸ್ತಕ್ಕಂಥ ಕೆಲಸವನ್ನು ದೇವರಾಜ್ ಕಾಟೂರ್ ಅವ್ರು ಮಾಡ್ತಾರಂತ.
ಖಂಡಿತವಾಗ್ಲೂ ಕೂಡ ತೇಜಸ್ವಿನಿ ಏನು ಮೊನ್ನೆ ನಡೆದಂತಹ ಘಟಿಕೋತ್ಸವ ಸಮಾರಂಭದಲ್ಲಿ ಮಾಧ್ಯಮಗಳಿಗೆ ಅವರು ತಮ್ಮ ಒಂದು ಸಂತಸವನ್ನು ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ಅವರ ನಡೆದು ಬಂದ ಕಷ್ಟದ ದಾರಿಗಳನ್ನು ಹೇಳ್ಕೊಂಡಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ನೋಡಿದಾಗ ನಿಜಕ್ಕೂ ಕೂಡ ನಮಗೆಲ್ಲರೂ ಕೂಡ ಮನ ಕರಗ್ತು. ಯಾಕಂತ ಹೇಳಿದ್ರೆ ಇಂತಹ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಹೆಣ್ಣು ಮಗಳು ಇವತ್ತು ಇಷ್ಟು ದೊಡ್ಡ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಈ ಹೆಣ್ಣು ಮಗಳ ಹಿಂದೆ ಯಾರೂ ಇಲ್ವಲ್ಲ ಅನ್ನುವಂತಹ ಒಂದು ಕೊರಗು ಇತ್ತು. ಇವತ್ತು ಕುಮಾರಿ ತೇಜಸ್ವಿನಿ ಹೇಳಿದ್ದಾರೆ, ಇವತ್ತು ನಾನು ಹತ್ತೊಂಬತ್ತು ಗೋಲ್ಡ್ ಮೆಡಲ್ಗಳನ್ನು ಪಡ್ಕೊಂಡಿದ್ದೀನಿ. ಸರ್ಕಾರಿ ಶಾಲೆಗಳಲ್ಲಿ ಓದಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹಾಸ್ಟೆಲ್ಗಳಲ್ಲಿ ಓದಿ ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದೀನಿ. ನನ್ನ ಗುರಿ ಏನಂತ ಹೇಳಿದ್ರೆ ಇಡೀ ದೇಶದಲ್ಲಿ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ನಾನು ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಬೇಕು, ಅದಕ್ಕೋಸ್ಕರ ನಾನು I A S ಅನ್ನು ನಾನು ಓದಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ತಮ್ಮ ಮನದಾಳದ ಮಾತುಗಳನ್ನ ಹೇಳ್ತಾರೆ. ಖಂಡಿತವಾಗ್ಲೂ ಇವತ್ತು ನಮ್ಮ ಸಂಘಟನೆ ಉದ್ದೇಶನೂ ಅಷ್ಟೇ, ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು. ಈ ಹೆಣ್ಣುಮಗಳು ಏನು ಒಂದು ಆಶೆಯನ್ನು ವ್ಯಕ್ತಪಡಿಸಿ ನಾನು I A S ಮಾಡಬೇಕು ಅಂತ ಏನು ಮಾಧ್ಯಮಗಳ ಮುಂದೆ ಅವರ ಒಂದು ಆಶೆಯನ್ನು ವ್ಯಕ್ತಪಡಿಸಿದ್ದಾಳೆ. ಆ ಹೆಣ್ಣುಮಗಳ ಜೊತೆ ಸದಾ ನಮ್ಮ ಸಂಘಟನೆ, ನಮ್ಮ ನಾಯಕ ಸಮಾಜ ಇರ್ತದೆ.
ಸಮಾಜ ಇರುತ್ತೆ, ಸಮಾಜ
ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಪ್ರಬಲವಾಗಿದ್ದಾರೆ ಅಂಥವ್ರ ಹತ್ರ ನಾವು ಹೋಗ್ತೀವಿ. ಈ ಹೆಣ್ಣುಮಗಳು I A S pass ಮಾಡೋವರೆಗಂಟು ಈ ಹೆಣ್ಣುಮಗಳ ಜೊತೆ ಸದಾ ನಾವು ಇರ್ತೀವಿ.
ಈ ಸಮಾಜಕ್ಕೊಂದು ಆಸ್ತಿ ಅಂತ ಅನಿಸಿದೆಯಾ ನಿಮ್ಗೆ?
ಯಾರು ಉಳ್ಳವರು ಖಂಡಿತವಾಗಲೂ ಕೂಡ ಅದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ಕುಮಾರಿ ತೇಜಸ್ವಿನಿ ಕೂಡ ಈ ಸಮಾಜಕ್ಕೆ, ನಾಯಕ ಸಮಾಜಕ್ಕೆ ಒಂದು ಹೆಮ್ಮೆಯನ್ನು ತಂದಿದ್ದಾಳೆ. ಇವಳ ಜೊತೆ ಸದಾ ನಮ್ಮ ಸಮಾಜ, ನಮ್ಮ ನಾಯಕರ ಯುವಸೇನೆ ಸದಾ ಇರ್ತೇವೆ. ಇವಳು ವಿದ್ಯಾಭ್ಯಾಸ ಏನು ಓದ್ತೀನಿ, I A S ಓದ್ತೀನಿ ಅಂತ ಹೇಳಿದರೆ ಅದಕ್ಕೆ ಸದಾ ನಮ್ಮ ಸಂಘಟನೆ ಜೊತೆಯಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಯಾಕಂದರೆ ಆಕೆ ಸಂದರ್ಶನದಲ್ಲಿ ಹೇಳ್ತಾ ಇದ್ರು, ಯಾರು ನಿಮ್ಮ ರೋಲ್ ಮಾಡೆಲ್ಲು, ಯಾರಿಂದ ಇನ್ಸ್ಪಿರೇಷನ್ ಆಗ್ತೀಯ ಅಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ವಿವೇಕಾನಂದರವರ ವಿವೇಕ ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು ಓದ್ಕೊಂಡಿದ್ದೀನಿ ಅಂತ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಆದಮೇಲೆ ಹೇಳ್ತಾ ಇದ್ರು, ಕರ್ನಾಟಕ ಕಂಡಂಥ ದಕ್ಷ ಪೊಲೀಸ್ ಅಧಿಕಾರಿ ಸಿಂಗಂ ಖಾತೆಯ ರವಿ ಡಿ ಚನ್ನಣ್ಣನವರ ಸ್ಪೀಚ್ಗಳು ನನಗೆ ತುಂಬ ಇಷ್ಟ ಆಗ್ತದೆ ಸರ್. ಯಾಕಂದರೆ ಅವರು ಯುವಕರುಗಳನ್ನ ಬಡ್ದು ಎಬ್ಬಿಸ್ತಾರೆ. ಆ್ಯಕ್ಚುಲಿ ಆಕೆಗೆ ಗೊತ್ತಿಲ್ಲ ಈ ಥರ ಸಮುದಾಯದ ಕಾಂಟ್ಯಾಕ್ಟ್ ಇದೆಯೋ ಅಥವಾ ಇನ್ನೊಂದು ಲಿಂಕ್ ಇದೆ ಅಂತ ಗೊತ್ತಿಲ್ಲ. ಅವರು ಕೂಡ ನನಗೆ ಒಬ್ಬರು ರೋಲ್ ಮಾಡೆಲ್ ಅಂತ ಹೇಳ್ತಾಯಿದ್ರು. ಅವ್ರನ್ನ ಭೇಟಿ ಮಾಡಿಸ್ತಕ್ಕಂಥ ಕೆಲಸ ಆಗುತ್ತೆ.
ಖಂಡಿತವಾಗಲೂ ಕೂಡ ರವಿ ಡಿ ಚನ್ನಣ್ಣನವರು ದೇಶ ಕಂಡಂತಹ ಅಪ್ರತಿಮ ಒಬ್ಬ ದಕ್ಷ ಪ್ರಾಮಾಣಿಕ I P S ಅಧಿಕಾರಿ. ರವಿ ಡಿ ಚನ್ನಣ್ಣನವರು ಯಾವ ರೀತಿ ಅವರ ಒಂದು ಶಾಲಾ ದಿನಗಳಲ್ಲಿ ಮತ್ತು ಅವರ ಕಾಲೇಜ್ ಲೆವೆಲಲ್ಲಿ ಅವರು I A I P S ಮಾಡುವಂಥ ಸಂದರ್ಭದಲ್ಲಿ ಎಂಥ ಒಂದು ಕಷ್ಟವನ್ನು ಅನುಭವಿಸಿದರು, ಅದೇ ರೀತಿ ಹೆಣ್ಮಗಳು ಕೂಡ I A S ಮಾಡುವಂಥ ನಿಟ್ಟಿನಲ್ಲಿ ಇವಳು ಕೂಡ ನಾವು ಯಾವುದೇ ಕಾರಣಕ್ಕೂ ನಾನು I A S ಮಾಡೇ ಮಾಡ್ತೀನಿ, ನನ್ನ ಕಷ್ಟ ದಿನಗಳನ್ನು ನನ್ನ ನಾನು ಅದನ್ನು ಮರೆಯೋದಕ್ಕೆ ನಾನು I A S ಮಾಡಿ ಸಮಾಜ ಸೇವೆ ಮಾಡ್ತೀನಿ ಅನ್ನುವಂಥ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ತಾವು ಹೇಳ್ದಂಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಸ್ವಾಮಿ ವಿವೇಕಾನಂದರು ಒಬ್ಬ ಸಾಂಸ್ಕೃತಿಕ ನಾಯಕರು, ಈ ರಾಷ್ಟ್ರ ನಾಯಕರುಗಳು, ಅವರನ್ನು ಇನ್ಸ್ಪೈರ್ ಆಗಿ ಇಟ್ಕೊಂಡಿರ್ತಕ್ಕಂಥದ್ದು, ಅದ ಅವರ ಹಾದಿಯಲ್ಲಿ ಇರ್ತಕ್ಕಂಥ ನಮ್ಮ ರವಿ ಡಿ ಚನ್ನಣ್ಣವರು ದಕ್ಷ I P S ಅಧಿಕಾರಿಗಳು, ಅವರ ಒಂದು ನನಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ದಾರೆ. ನಿಜಕ್ಕೂ ಕೂಡ ರವಿ ಡಿ ಚನ್ನಣ್ಣ ಸಾಹೇಬರನ್ನು, ಕುಮಾರಿ ತೇಜಸ್ವಿ ಅವರನ್ನು ಭೇಟಿ ಮಾಡಿಸ್ತೀನಿ. ಅವರ I P S I A S ಮಾಡಲಿಕ್ಕೆ ಅವರಿಂದ ಯಾವ ರೀತಿ ಸಲಹೆಗಳು ಬೇಕು, ಮಾರ್ಗದರ್ಶನ ಬೇಕು, ಖಂಡಿತವಾಗ್ಲೂ ಕೂಡ ಅವರಿಂದ ನಾನು ಕುಮಾರಿ ತೇಜಸ್ವಿನಿ ಅವ್ರಿಗೆ ಖಂಡಿತವಾಗ್ಲೂ ಮಾರ್ಗದರ್ಶನವನ್ನು ನೀಡುವ ಜೊತೆಗೆ I A S ಅಥವಾ ಅವರು ಏನು ವಿದ್ಯಾಭ್ಯಾಸ ಮಾಡ್ತಾರೆ ಅದಕ್ಕೆ ಅವರಿಂದನೂ ಕೂಡ ಅವ್ರಿಗೆ ಮಾರ್ಗದರ್ಶನವನ್ನು ಕೊಡಿಸುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡ್ತೇವೆ.
ಆರ್ಥಿಕವಾಗಿ, ನೈತಿಕವಾಗಿ, ತಾಯಿ ತಂದೆ ಇಲ್ಲ, ಕೊರಗೆ ನೀಗಿಸ್ತೀರ?
ಆರ್ಥಿಕವಾಗಿ ಆಗಿರ್ಬೋದು, ನೈತಿಕವಾಗಿ ಎಲ್ಲ ರೀತಿಯ ಖಂಡಿತವಾಗ್ಲೂ ಕೂಡ ಇವತ್ತು ಈ ನಾಯಕ ಸಮಾಜನೇ ಕುಮಾರಿ ತೇಜಸ್ವಿನಿಗೆ ಅಪ್ಪ ಅಮ್ಮ. ನಮ್ಮ ನಾಯಕ ಸಮಾಜದ ಹೆಣ್ಣು ಮಗಳು ಈ ಸಮಾಜಕ್ಕೆ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು, ಕೀರ್ತಿಯನ್ನು ತಂದಿರತಕ್ಕಂಥದ್ದು. ನಾವು ಈ ಸಮಾಜ ಹೆಮ್ಮೆ ಪಡಬೇಕು. ಅವ ತಬ್ಬಲಿ ಹೆಣ್ಣು ಮಗಳು ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲೇ ಒಂದು ಇದ್ದಂಥ ದಾಖಲೆಗಳನ್ನು ಉಡೀಸ್ ಮಾಡಿ ಇವತ್ತು ಈ ಸಮಾಜಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು ಕುಮಾರಿ ತೇಜಸ್ವಿನಿಯ ಒಂದು ಹೆಮ್ಮೆ ಅಲ್ಲದೆ ಈ ಸಮಾಜದ ಹೆಮ್ಮೆ ಆಗಿದೆ. ಕುಮಾರಿ ತೇಜಸ್ವಿನಿ ಜೊತೆ ಸದಾ ನಾಯಕ ಸಮಾಜ ಇರುತ್ತೆ.
ಸಮಾಜದ ಆಸ್ತಿ ಇನ್ ಮುಂದೆ
ಖಂಡಿತವಾಗ್ಲೂ ತೇಜಸ್ವಿನಿ ಕುಮಾರಿ ನಮ್ಮ ನಾಯಕ ಸಮಾಜದ ಒಂದು ಆಸ್ತಿ.
ಓಕೆ ಸರ್, ಎಸ್ ಹೇಳಿದ್ರಿ ನಿಮ್ಮ ಸಮಾಜಕ್ಕೆ ಆಕೆ ಒಂದು ಟ್ಯಾಲೆಂಟ್ ಏನಿದೆ, ಶ್ರಮ ಏನಿದೆ, ಆಸ್ತಿ ಅಂತ ಹೇಳ್ತೀರಿ.
ಆ ಹೆಣ್ಮಗಳ ಪರ ಖಂಡಿತವಾಗಿರ್ತೀವಿ ನಾವು.
ಆಕೆಗೆ ಇರಲಿಕ್ಕೆ ಒಂದು ವಾಸದ ಮನೆ ಇಲ್ಲ. ಆಕೆ ಸಂದರ್ಶನದಲ್ಲಿ ಹೇಳ್ತಾ ಇದ್ರು, ರಜಾ ಬಂದಾಗ ಎಲ್ಲಿ ಹೋಗ್ತೀರಾ, ಕೋವಿಡ್ ಟೈಮಲ್ಲಿ ಏನಾಯಿತು ಅಂತ ಹೇಳಿದಾಗ ಆಕೆ ಕಣ್ಣಾಲಿಗಳು ಒದ್ದೆ ಆಗ್ತಾಯಿತ್ತು, ತಾಯಿ ತಂದೆ ಇಲ್ಲ, ತಾಯಿ ತಂದೆ ಫೋಟೋಗೆ ಒಂದು ಹೂವಾಕಿ ಒಂದು ಗಂಧ ಕಡ್ಡಿ ಹಚ್ಚೋಣ ಅಂದರೂ ನಮಗೆ ಸ್ವಂತ ಮನೆ ಇಲ್ಲ ಸರ್ ಅಂತ ಹೇಳ್ತಾ ಇತ್ತು. ಎಪ್ಪತ್ತೈದು ವರ್ಷ ಆಗಿದೆ ಭಾರತಕ್ಕೆ ಸ್ವತಂತ್ರ ಬಂದು, ಇನ್ನೂ ಸಣ್ಣ ಮನೆಯನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಾವು ಎಸ್ ಸಿ ಎಸ್ ಟಿಗಳಿಗೆ ಅಂತ ಹೇಳಿದ್ರೆ ನಾವೆಲ್ಲಿದ್ದೀವಿ ಅಂತ.
ಸರ್, ಇಂತಹ ಒಂದು ವಿಚಾರವನ್ನು ಕೇಳಿ ನಿಜಕ್ಕೂ ಕೂಡ ಮನಸ್ಸಿಗೆ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಹೆಣ್ಣುಮಗಳಿಗೆ ಸ್ವಂತ ಒಂದು ಸೂರಿಲ್ಲ ಅಂತ ಹೇಳಿದಾಗ ಬಹಳ ನೋವಾಗುತ್ತೆ. ಹಾಗಾಗಿ ಈ ಹೆಣ್ಮಗಳು ಏನು ತಮ್ಮ ಒಂದು ದುಃಖವನ್ನು ತೋಡ್ಕೊಂಡಿದ್ದಾಳೆ, ನನಗೆ ಸ್ವಂತ ಮನೆ ಇಲ್ಲ ಅಂಥೇಳಿ. ಈ ವಿಚಾರವಾಗಿ ನಮ್ಮ ನಾಯಕ ಸಮಾಜದವರು ಅವ್ರ ಗಮನಕ್ಕೆ ತರ್ತಾನೆ. ನಾವೆಲ್ಲರೂ ಕೂಡ ಸರ್ಕಾರದಿಂದ ಬರುವ ಬರ್ತಕ್ಕಂಥ ಏನು ಒಂದು ಸವಲತ್ತಿದೆ ಅದನ್ನು ಹೆಣ್ಣುಮಗಳಿಗೆ ಕೊಡಿಸ್ಕೊಡೋಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ.
ಎಮ್ ಎಲ್ ಎ ಭೇಟಿ ಮಾಡ್ತೀರಾ? ಕೊಳ್ಳೇಗಾಲ ಎಮ್ ಎಲ್ ಎ ಅವ್ರನ್ನ?
ಖಂಡಿತವಾಗ್ಲೂ ಕೂಡ ಸರ್, ಸರ್ಕಾರಕ್ಕೆ ಸರ್ಕಾರದ ಸಚಿವರನ್ನು ಭೇಟಿ ಮಾಡ್ತೀನಿ, ಅಲ್ಲಿ ಸ್ಥಳೀಯ ಸ್ಥಳೀಯ ಶಾಸಕರನ್ನ ಭೇಟಿ ಮಾಡ್ತೀನಿ.
ವಸತಿ ಸಚಿವ
ಮಾಡಿ ಹೆಣ್ಣುಮಗಳಿಗೆ ಒಂದು ಸೂರು ಕಟ್ಕೊಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಎಷ್ಟು ದಿನ ಬೇಕು ಸರ್ ಟೈಮ್?
ಒಂದು ವೇಳೆ ಸರ್ಕಾರ ಕಟ್ಕೊಡ್ಲಿಲ್ಲ ಅಂದರೆ ಸರ್, ಸಮಾಜನೇ ನಿಂತು ಆ ಹೆಣ್ಣುಮಗಳಿಗೆ ಒಂದು ವಾಸ ಮನೆ ಕಟ್ಟೋದಕ್ಕೆ ಖಂಡಿತವಾಗ್ಲೂ ಮಾಡ್ತೀವಿ.
ಎಷ್ಟು ಎಷ್ಟು ಟೈಮ್ ಸರ್? ವಾಪಸ್ ಗುಡ್ ನ್ಯೂಸ್ ಮತ್ತೆ ವಾಪಸ್ ಬರುತ್ತೆ ಸತ್ಯಗಾಲಕ್ಕೆ, ಅಲ್ಲಿ ಮನೆ ಇರುತ್ತಾ ಇಲ್ವಾ ಅಂತ ಮಾತಿಗೆ ನಿಲ್ತೀರಾ ಅಂತ.
ಖಂಡಿತವಾಗ್ಲೂ ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ಕೊಟ್ಟು ಮಾತನ್ನು ಉಳಿಸ್ಕತ್ತೆ. ಆ ಹೆಣ್ಣು ಮಗಳಿಗೆ ಇವತ್ತು ನಾವು ಹೇಳಿದ್ವಿ ಸ್ವಂತ ಸೂರು ಕಟ್ಕೊಡ್ಲಿಕ್ಕೆ ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ಸರ್ಕಾರದಿಂದ ಆಗ್ಬೋದು ಅಥವಾ ಖಾಸಗಿ ವ್ಯಕ್ತಿಗಳಿಂದ ಆಗಿರ್ಬೋದು, ಆರ್ಥಿಕ ನೆರವು ನೀಡಲಿಕ್ಕೆ ಈ ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ಖಂಡಿತವಾಗ್ಲೂ ಅವ್ರ ನೆರವಿಗೆ ಬರ್ತದೆ. ಅವ್ರ ಜೊತೆಯಾಗಿ ಕೊನೆವರೆಗೂ ನಿಲ್ತೇವೆ. ಗುಡ್ ನ್ಯೂಸೇ ಬಂದು ನೀವು ಆ ಒಂದು ಇದನ್ನು ಸಂದರ್ಶನ ನೆಕ್ಸ್ಟು ಪಡ್ಕೋಬೋದು ಸರ್ ತಾವು.
ಓಕೆ, ಈ ಒಂದು ಹೆಣ್ಮಗಳ ಯಶೋಗಾಥೆ, ಲೈಫ್ ಸ್ಟೋರಿ, ಅಚೀವ್ಮೆಂಟ್ ಇವೆಲ್ಲನೂ ನೋಡಿದಾಗ ಎಲ್ಲ ಸಮಾಜಕ್ಕೂ, ಇಡೀ ಸಮಾಜದಲ್ಲಿ ನನಗೆ ಕಷ್ಟ ಇದೆ, ನ್ಯೂನ್ಯತೆಗಳಿದೆ, ನಾನು ಓದೋಕ್ಕಾಗಲಿಕ್ಕೆ ಆಗ್ತಿಲ್ಲ ಅನ್ನೋ ಒಂದು ಯುವಕರುಗಳಿಗೆ ಈ ಒಂದು ಯುವತಿ ಯಾವ ರೀತಿ ರೋಲ್ ಮಾಡಲ್ ಆಗ್ತಾಳೆ?
ಸರ್, ಖಂಡಿತವಾಗಲೂ ಕೂಡ ನಮ್ಮ ತೇಜಸ್ವಿನಿ ಕೇವಲ ಒಂದು ಸಮಾಜಕ್ಕೆ ಮಾತ್ರ ಅಲ್ಲದೇ ಇಡೀ ವಿದ್ಯಾರ್ಥಿಯ ಒಂದು ಸಮೂಹಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ದಿಟ್ಟ ಹೆಣ್ಣು ಮಗಳು, ಸ್ಫೂರ್ತಿ. ಯಾಕಂತ ಹೇಳಿದ್ರೆ ತುಂಬ ಕಡು ಬಡತನದಿಂದ ಬಡತನದಲ್ಲಿ ಹುಟ್ಟಿ ಅಪ್ಪ ಅಮ್ಮ ಇಲ್ಲದೆ ಹೋದರೂ ಕೂಡ ಇವರ ಜೊತೆಯಲ್ಲಿ ಇವ್ರ ಕುಟುಂಬದವರಾಗಲಿ ಅಥವಾ ನೆರೆಹೊರೆಯವರಾಗಲಿ ಯಾರೂ ಕೂಡ ಇವ್ರ ಪರವಾಗಿ ನಿಲ್ದೇ ತಾನು ಸರ್ಕಾರಿ ಶಾಲೆಯಲ್ಲಿ ಓದಿ, ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಓದಿ ಇವತ್ತು ಎಮ್ ಎಲ್ಲಿ ಹತ್ತೊಂಬತ್ತು ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ ಅಂದರೆ ದೊಡ್ಡ ಸಾಧನೆ ಇದು. ಈ ನಿಜವಾಗ್ಲೂ ಕೂಡ ತೇಜಸ್ವಿನಿ ಇವತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ, ಜೊತೆಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ತಾರಲ್ಲ, ಖಂಡಿತವಾಗ್ಲೂ ಕೂಡ ತೇಜಸ್ವಿನಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಮಾದರಿಯಾಗಿರ್ತಕ್ಕಂಥ ಒಂದು ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ಹೆಣ್ಣು ಮಗಳು ಸರ್.
ಸ್ಫೂರ್ತಿ ಅಂತಲೇ ಸನ್ಮಾನ
ಖಂಡಿತ. ಆಮೇಲೆ ಕರ್ನಾಟಕ ರಾಜ್ಯ ನಾಯಕರ ಸೇನೆ ವತಿಯಿಂದ ಹತ್ತನೇ ತಾರೀಕು ವಾಲ್ಮೀಕಿ ಭವನ, ವಿಜಯನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನದಲ್ಲಿ ಕುಮಾರಿ ತೇಜಸ್ವಿನಿ ಅವರು ಮಾಡಿರ್ತಕ್ಕಂಥ ಸಾಧನೆಗೆ ನಾವು ಅದ್ಧೂರಿಯಾದಂಥ ಒಂದು ಸನ್ಮಾನವನ್ನು ಎಲ್ಲ ಶಾಸಕರು, ಸಚಿವರು ಮತ್ತು I P S ಅಧಿಕಾರಿಗಳ ಸಮ್ಮುಖದಲ್ಲಿ, ನೂರಾರು ಜನ ನಾಯಕ ಸಮಾಜದವರು, ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಕುಮಾರಿ ತೇಜಸ್ವಿನಿಗೆ ಅದ್ಧೂರಿ ಸನ್ಮಾನ ಕಾರ್ಯಕ್ರಮವನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಆ ಸಾಧನೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ನ್ಯೂನ್ಯತೆಗಳು ಕೂಡ ಅಡ್ಡಿ ಬರೋದಿಲ್ಲ ಅನ್ನೋದಕ್ಕೆ ತೇಜಸ್ವಿನಿ ಕಾರಣ ಆಗ್ತಾರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಪೋಷಕರುಗಳು ಮಕ್ಕಳಿಗೆ ಸಾಕಷ್ಟು ಬೇಕಾದನ್ನೆಲ್ಲ ಕೊಡಿಸ್ತಾರೆ, ಪಾಕೆಟ್ ಮನಿ ಕೊಡಿಸ್ತಾರೆ, ಓಡಾಡೋಕ್ಕೆ ಸ್ಕೂಟ್ರು, ಕಾರು, ಇರಲಿಕ್ಕೆ ಮನೆ, ಅಡ್ವಾನ್ಸ್ ಆಗಿ ಒಡವೆ ವೈಡೂರ್ಯ ಎಲ್ಲವನ್ನೂ ಮಾಡಿಸಿರ್ತಾರೆ. ಆದರೆ ಮಕ್ಕಳಿಂದ ಬರ್ತಕ್ಕಂಥ ರಿಸಲ್ಟ್ ಏನಿದೆ ಅದು ನೀವು ನೋಡ್ತಾ ಇದ್ದೀರಾ. ಇದರ ನಡುವೆ ತಾಯಿ ತಂದೆ ಇಲ್ಲದೇ ಇದ್ದರೂ ಕೂಡ ಯಾವುದೇ ಖಾಸಗಿ ಶಾಲೆಯ ವ್ಯಾಮೋಹ ಇಲ್ಲದೇ ಸರ್ಕಾರಿ ಶಾಲೆಯಲ್ಲಿ ಓದಿ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ಪದವಿಯಲ್ಲಿ ಒಂಬತ್ತು, ಎಮ್ ಎಯಲ್ಲಿ ಹತ್ತು, ಒಟ್ಟು ಹತ್ತೊಂಬತ್ತು ಗೋಲ್ಡ್ ಮೆಡಲ್ಗಳನ್ನು ತನ್ನ ಕೊರಳಿಗೆ ಹಾಕೊಳ್ಳುವ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥ ಸಾಧನೆ ಜೊತೆಗೆ ಈ ಸಮಾಜದ ಗಣ್ಯರು ಯಾವ ರೀತಿ ಕಷ್ಟಗಳನ್ನು, ಅವಮಾನಗಳನ್ನು ಮೆಟ್ಟಿಲುಗಳಾಗಿ ಬಳಸ್ಕೊಂಡು ಸಾಧನೆಯನ್ನು ಮಾಡಿದ್ರು, ಆ ರೀತಿ ಆಕೆ ಸಾಧನೆ ಮಾಡಿದ್ದಾಳೆ. ಆಕೆಯ I A S ಅಥವಾ I P S ಮಾಡ್ತಕ್ಕಂಥ ಕನಸು ಈಡೇರಲಿ. ಈ ಒಂದು ಕನಸನ್ನು ಈಡೇರ್ತಕ್ಕಂಥ ವಿಚಾರದಲ್ಲಿ ವಾಲ್ಮೀಕಿ ಸಮುದಾಯದ ಯಾರೆಲ್ಲ ಸಂಘಟನೆಯ ನಾಯಕರುಗಳಿದ್ದಾರೆ, ದೇವರಾಜ್ ಕಾಟೂರ್ ಇರ್ಬೋದು, ಈ ಥರದ ಮನಸ್ಥಿತಿ ಇರ್ತಕ್ಕಂಥ ರಾಜ್ಯದ ಗುಡ್ ನ್ಯೂಸ್ ನೋಡ್ತಿರ್ತಕ್ಕಂಥ ಎಲ್ಲ ವಾಲ್ಮೀಕಿ ಸಮುದಾಯ ಜೊತೆಗೆ ಬೇರೆ ಬೇರೆ ಸಮುದಾಯದ ಕೊಡುಗೈ ದಾನಿಗಳು ಆಕೆಗೆ ಸಹಾಯ ಮಾಡಲಿಕ್ಕೆ ಇಚ್ಛಿಸಿದರೆ ಆಕೆಗೆ ಸಹಾಯ ಮಾಡಿ ಈ ಒಂದು ಪ್ರತಿಭೆಗೆ, ಈ ಒಂದು ಹೆಣ್ಮಗಳಿಗೆ ಪ್ರೋತ್ಸಾಹ ನೀಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.